M K news nine N T V ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್.
ಇತಿಹಾಸ. ನಾಳೆಗೆ ರಾಣಿ ಚೆನ್ನಮ್ಮ ನಮ್ಮ ಕರ್ನಾಟಕದ, ನಮ್ಮ ಭಾರತ ದೇಶದ ಮಿನುಗುತಾರೆ. ಯಾವತ್ತೂ ಕೂಡ ಮಹಿಳೆಯರಿಗೆ ಶಕ್ತಿಯನ್ನು ತುಂಬುವಂಥ, ಬ್ರಿಟಿಷರನ್ನ ನಡಗಿಸಿದಂಥ, ನಾಳೆಗೆ ತ್ಯಾಕ್ರೆಯನ್ನ ಕೊಂದು ಎರಡು ನೂರು ವರ್ಷ ಆಯಿತು. ಅದರ ದ್ಯೋತಕವಾಗಿ ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾವಾಗ ಯಾವಾಗ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಅಭಿಮಾನದಿಂದ ಹೇಳ್ತೀವೋ ಆ ಎಲ್ಲ ಸಂದರ್ಭದಲ್ಲೂ ಸಂಗೊಳ್ಳಿ ರಾಯಣ್ಣನ ನೆನೆ ನೆನೆಯೋದನ್ನ ನಾವು ಬಿಡೋದಿಲ್ಲ. ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ, ನ್ಯಾಯಕ್ಕೆ ಒಂದು ವಿಶ್ವಾಸಕ್ಕೆ ಇನ್ನೊಂದು ಹೆಸರೇ ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ತೀನಿ. ಬಂಧುಗಳೇ, ಭಾರತ ದೇಶದ ಸ್ವತಂತ್ರ ಕಹಳೆಯನ್ನ ಪ್ರ ಪ್ರಥಮ ಬಾರಿಗೆ ಒಬ್ಬ ಮಹಿಳೆ ಹಚ್ಚಿದಳು ಅಂತ ಹೇಳಿದ್ರೆ ಅದು ನಮ್ಮ ಕಿತ್ತೂರು ನಾಡಿನ ಹೆಣ್ಮಗಳು. ಉತ್ತರ ಕರ್ನಾಟಕ ಕೊಡ್ತಾ ಇದ್ದೀವಿ. ನಾನೆಲ್ಲ ಸಾರ್ವಜನಿಕರಲ್ಲಿ, ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನ ಎಲ್ಲ ಅಭಿಮಾನಿಗಳಲ್ಲಿ ಇಷ್ಟೇ ಹೇಳೋದು, ಇದು ನಮ್ಮ ಉತ್ಸವ, ಇದು ನಿಮ್ಮ ಉತ್ಸವ. ಸರ್ಕಾರ ಬಹಳಷ್ಟು ಮುತುವರ್ಜಿ ವಹಿಸಿ ಇದನ್ನ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ದೀವಿ. ದಕ್ಷಿಣ ಕರ್ನಾಟಕದಲ್ಲಿ ಅನೇಕ ದೊಡ್ಡ ದೊಡ್ಡ ಉತ್ಸವಗಳಾಗ್ತವೆ. ನಮಗೆ ನಿಮಗೆಲ್ಲರಿಗೂ ಒಂದು ಕೊರಗಿದೆ, ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಬಹಳಷ್ಟು ಕೊನೆಗಾಣ್ತಾ ಇದ್ದೀವಿ ಅಂತ ಹೇಳಿ. ಆದರೆ ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಸಂದೇಶ ಉತ್ತರ ಕರ್ನಾಟಕ ಇರಲಿ ದಕ್ಷಿಣ ಕರ್ನಾಟಕವಿರಲಿ ಸಮನಾಗಿ ನಾನು ಆಡಳಿತವನ್ನ ನಡೆಸ್ತೀನಿ ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನಿಂದ ನಾವು ಕಿತ್ತೂರು ಉತ್ಸವಕ್ಕೆ ಚಾಲನೆಯನ್ನ ಕೊಟ್ಟಿದ್ದೇವೆ. ನಾಳೆಯಿಂದ ಮೂರು ದಿನ ತಾವೆಲ್ಲರೂ ಕೂಡ ಈ ಉತ್ತೂರು ಕಿತ್ತೂರು ಚೆನ್ನಮ್ಮನ ಉತ್ಸವದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ಸಹಕಾರ ಕೊಡಿ ಅಂತ ಹೇಳ್ತಾ, ಜಿಲ್ಲಾ ಆಡಳಿತ ವಿಶೇಷವಾದಂಥ ಕಾಳಜಿಯನ್ನ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ಕೂಡ ಶುಭಾಶಯನ ಕೋರಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.